ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು R T E ಎಂದರೇನು?
ಫಾರ್ಮ್ ಬಂದು ರೈಟ್ ಟು ಎಜುಕೇಶನ್ ಅಂತ ಹೇಳ್ಬಿಟ್ಟು. ಈಗ ನಾನು ಮುಂಚೆನೆ ಹೇಳ್ದಾಗೆ ನಿಮ್ಮ ಮಕ್ಕಳನ್ನ ನೀವು ಪ್ರೈವೇಟ್ ಸ್ಕೂಲ್ ಅಲ್ಲಿ ಓದಿಸ್ಬೇಕು ಅಂತ ಅನ್ಬಿಟ್ಟು ಖಂಡಿತ ನಿಮ್ಗೆ ಆಸೆ ಇದ್ದೇ ಇರುತ್ತೆ ಅಂತ. ಗವರ್ನಮೆಂಟ್ ಸ್ಕೂಲ್ ಅಲ್ಲಿ ಓದಿಸ್ಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಸೊ ಗವರ್ನಮೆಂಟ್ ಸ್ಕೂಲ್ ಅಲ್ಲೂ ಕೂಡ ಒಳ್ಳೆ ಒಳ್ಳೆ ಎಜುಕೇಶನ್ ಇದೆ. ನಿಮ್ಮ ಹತ್ರ ಅಷ್ಟೊಂದು ದುಡ್ಡಿರೋದಿಲ್ಲ ಅಂತ ಅಂದ್ರೆ ನಿಮ್ಮ ಮಕ್ಕಳೇನಾದ್ರೂ ಆರ್ ಟಿ ಇ ನಲ್ಲಿ ಸೆಲೆಕ್ಟ್ ಆದ್ರೆ ನಿಮ್ಮ ಮಕ್ಕಳಿಗೆ ಪ್ರೈವೇಟ್ ಸ್ಕೂಲಿಗೆ ಅವಕಾಶ ಇರುತ್ತೆ. ಹಾಗೆ ನೀವು ಯಾವುದೇ ರೀತಿ ಫೀಸ್ ಆಗ್ಲಿ ಡೊನೇಷನ್ ಆಗ್ಲಿ ಕಟ್ಟೋ ಆಗಿಲ್ಲ, ಉಚಿತವಾಗಿ. ಲೈಕ್ ಗವರ್ನಮೆಂಟ್ ಸ್ಕೂಲ್ ಅಲ್ಲಿ ಯಾವ ರೀತಿ ಉಚಿತವಾಗಿ ವಿದ್ಯಾಭ್ಯಾಸನ ಮಾಡ್ತಾರೋ ಮಕ್ಕಳು, ಅದೇ ರೀತಿ ಆರ್ ಟಿ I ನಲ್ಲಿ ಸೆಲೆಕ್ಟ್ ಆಗಿರೋ ಮಕ್ಕಳುಗಳು ಪ್ರೈವೇಟ್ ಸ್ಕೂಲ್ ಅಲ್ಲಿ ಯಾವುದೇ ಒಂದ್ ರೂಪಾಯಿ ಕಟ್ಟದೆ ಇರೋ ರೀತಿಯಲ್ಲಿ ಅವರು ವಿದ್ಯಾಭ್ಯಾಸನ ಮಾಡ್ಬೋದು. ಸೊ ಈ ರೀತಿಯಲ್ಲಿ ಸರ್ಕಾರ ಅವಕಾಶನ ಮಾಡ್ಕೊಟ್ಟಿದೆ, ಓಕೆನಾ? ಸೊ ಎಷ್ಟೋ ಜನಗಳಿಗೆ ಗೊತ್ತಿರತ್ತೆ, ಬಟ್ ಗೊತ್ತಿಲ್ಲದೆ ಹೋದವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಹೇಳ್ತಾ. ಆರ್ ಟಿ ನಲ್ಲಿ ನಿಮ್ಮ ಮಕ್ಕಳು ಸೆಲೆಕ್ಟ್ ಆದ್ರು ಅಂತ ಹೇಳಿದ್ರೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಷ್ಟು ಖರ್ಚಾಗುತ್ತೆ ನೋಡಿ, ಅಷ್ಟು ಖರ್ಚನ್ನು ಕೂಡ ಸರ್ಕಾರನೇ ಭರಿಸುತ್ತೆ. ಅಂದ್ರೆ ಸರ್ಕಾರನೇ ಆ ಒಂದು ದುಡ್ಡನ್ನ ಆ ಒಂದು ಪ್ರೈವೇಟ್ ಸ್ಕೂಲ್ಗಳಿಗೆ ಕೊಡುತ್ತೆ. ಸೊ ಆರ್ ಟಿ ನಲ್ಲಿ ಸೆಲೆಕ್ಟ್ ಆದಂತ ಮಕ್ಕಳಿಗೆ. ಹಾಗಾದ್ರೆ ನಿಮ್ಮ ಮಕ್ಕಳು ಆರ್ ಟಿ ಗೆ ಸೇರ್ಕೋಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಅಂತ ಹೇಳ್ತೀನಿ ನೋಡಿ. ಸೊ ಈ ಆರ್ ಟಿ ನಲ್ಲಿ ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗ್ಬೇಕು ಅಂತ ಹೇಳಿದ್ರೆ ನೀವು ಫಸ್ಟ್ ಅಪ್ಲಿಕೇಶನ್ ಹಾಕ್ಬೇಕು. ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು ಹಾಗಾದ್ರೆ ಅಂತ ಕೇಳೋದಾದ್ರೆ, ಈಗ ಗೃಹಲಕ್ಷ್ಮಿ ಯೋಜನೆಗೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ ಅಲ್ವಾ? ಕರ್ನಾಟಕ ಒನ್ ಆಗಿರ್ಬೋದು, ಬೆಂಗಳೂರು ಒನ್ ಸೇವಾ ಕೇಂದ್ರ ಆಗಿರ್ಬೋದು, ಅಥವಾ ಗ್ರಾಮ ಒನ್ ಆಗಿರ್ಬೋದು, ಅಥವಾ ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು. ಸೊ ಈ ನಾಲ್ಕು ಕಡೆ ಯಾವ್ದಾದ್ರ ಒಂದ್ರಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಹಾಗಾದ್ರೆ ಯಾವತ್ತಿಂದ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಡೇಟ್ ಸ್ಟಾರ್ಟ್ ಆಗುತ್ತೆ ಅಂತ ನೀವು ಕೇಳೋದಾದ್ರೆ, ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿಂದ, ಅಂದ್ರೆ ಮುಂದಿನ ತಿಂಗಳು ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿಂದ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ಇರತ್ತೆ, ಓಕೆನಾ? ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಸೊ ಮಾರ್ಚ್ ಇಪ್ಪತ್ತೆರಡರಿಂದ ಏಪ್ರಿಲ್ ಇಪ್ಪತ್ತೆರಡು. ಸೊ ಅದ್ರೊಳಗಡೆ ನೀವು ಯಾವತ್ತಾದ್ರೂ ಆರ್ ಟಿ ಗೆ ಅಪ್ಲಿಕೇಶನ್ ಹಾಕ್ಬೋದು, ಓಕೆನಾ? ಸೊ ನೆಕ್ಸ್ಟ್ ಬಂದು ಸೆಲೆಕ್ಷನ್ ಲಿಸ್ಟ್ ಅಂತ ಹೇಳಿದರೆ, ನೀವು ಆ ಟೈಮ್ ನಲ್ಲಿ ಅಪ್ಲಿಕೇಶನ್ ಹಾಕಿದಾಗ ಯಾವಾಗ ಲಿಸ್ಟ್ ಬಿಡುಗಡೆ ಮಾಡ್ತಾರೆ, ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗಿದ್ದಾರಾ ಇಲ್ವಾ ಅಂತ ನೋಡೋದಾದ್ರೆ, ಆ, ಅದೇ ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಲಿಸ್ಟ್ ಬಿಡುಗಡೆ ಆಗುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಹಾಗಾದ್ರೆ ಅರ್ಹತೆ ಏನಿರ್ಬೇಕು ನೀವು ಆರ್ ಟಿ ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಕೇಳೋದಾದ್ರೆ, ವಿದ್ಯಾರ್ಥಿಯು ಕರ್ನಾಟಕದ ಕಾಯಂ ನಿವಾಸಿ ಆಗಿರಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಅಂದ್ರೆ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರ್ಬೇಕು. ನೆಕ್ಸ್ಟ್ ಕೇವಲ ಒಂದನೇ ತರಗತಿಗೆ ಮಾತ್ರ ಇಲ್ಲಿ ಅವಕಾಶ ಇರುವಂತದ್ದು, ಓಕೆನಾ? ನಿಮ್ಮ ಮಕ್ಳು ಏನಾದ್ರೂ ಈಗ L K G U K G ಮುಗಿಸಿ ಈಗ ಒಂದನೇ ಕ್ಲಾಸಿಗೆ ಸೇರಿಸ್ಬೇಕು ಅಂತ ಅನ್ಕೊಂಡಿರೋರ್ಗೆ ಮಾತ್ರ ಇಲ್ಲಿ ಅವಕಾಶ ಅಂತ ಹೇಳಿ ಹೇಳಿರುವಂತದ್ದು. ಸೊ ಆಗ ಏಜ್ ಕೂಡ ಹೇಳಿದ್ದಾರೆ ಇವರು, ಓಕೆನಾ? ಸೊ ಎಷ್ಟು ಏಜ್ ಅಲ್ಲಿ ಇರ್ಬೇಕು ಅವರು ಅಂತ ಅಂದ್ರೆ, ಒಂದು ಆರು ಎರಡ್ ಸಾವಿರದ ಹದಿನಾರು, ರಿಪೀಟ್ ಮಾಡ್ತಾ ಇದ್ದೀನಿ, ಒಂದನೇ ತಾರೀಕು ಆರನೇ ತಿಂಗಳು ಎರಡ್ ಸಾವಿರದ ಹದಿನಾರನೇ ಇಸ್ವಿಯಿಂದ ಒಂದನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿ ಒಳಗೆ ಮಗು ಜನಿಸಿದ್ರೆ ಮಾತ್ರ ಅಂತವ್ರಿಗೆ ಇಲ್ಲಿ ಆರ್ ಟಿ ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಈ ವರ್ಷ ಕೊಟ್ಟಿರುವಂತದ್ದು, ಓಕೆನಾ? ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಬೇಕಾದ್ರೆ ನೋಡ್ಕೊಳ್ಳಿ. ನಿಮ್ಮ ಮಗುವಿನ ಜನನ ಯಾವಾಗ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಅಪ್ಲಿಕೇಶನ್ ಹಾಕಿ. ಅಂಡ್ ನಿಮ್ದು ವಾರ್ಷಿಕ ಆದಾಯ ಬಂದು ಮೂರುವರೆ ಲಕ್ಷಕ್ಕಿಂತ ಕಡಿಮೆ ಇರ್ಬೇಕು, ಮೂರುವರೆ ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು, ಓಕೆನಾ?
ಸೊ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಕೇಳ್ತಾರೆ ಇಲ್ಲಿ, ಓಕೆನಾ? ಈಗ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ನೋಡೋದಾದ್ರೆ, ಈಗ ಇನ್ಕಮ್ ಸರ್ಟಿಫಿಕೇಟ್ ಬೇಕೇ ಬೇಕು. ಅದ್ರ ಜೊತೆಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಬೇಕು, ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್. ಮತ್ತೆ ಜನನ ಪ್ರಮಾಣ ಪತ್ರ, ಮಗುವಿನ ಜನನ ಪ್ರಮಾಣ ಪತ್ರ ಅಂದ್ರೆ ಬರ್ತ್ ಸರ್ಟಿಫಿಕೇಟ್ ಇಟ್ಕೊಂಡಿರಿ. ಹಾಗೆ ಪೋಷಕರ ಆಧಾರ್ ಕಾರ್ಡ್ ಬೇಕು, ಹಾಗೆ ಮಗುವಿನ ಆಧಾರ್ ಕಾರ್ಡ್ ಬೇಕು. ಅಂದ್ರೆ ತಂದೆ ತಾಯಿದು ಆಧಾರ್ ಕಾರ್ಡ್, ಮಗುವಿಂದು ಆಧಾರ್ ಕಾರ್ಡ್ ಕೇಳಿದ್ದಾರೆ. ಸೊ ಇದಿಷ್ಟೇ ಡಾಕ್ಯುಮೆಂಟ್ಸ್ ಬೇಕಾಗಿರುವಂತದ್ದು. ಫಾರ್ ಎಕ್ಸಾಂಪಲ್, ಈಗ ಅಪ್ಲಿಕೇಶನ್ ಹಾಕ್ಬಿಟ್ಟು ನಿಮ್ಮ ಮಕ್ಕಳು ಆರ್ ಟಿ ಗೆ ಸೆಲೆಕ್ಟ್ ಆದ್ರು ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳು ಒಂದನೇ ತರಗತಿಯಿಂದ ವಿದ್ಯಾಭ್ಯಾಸ ಮಾಡ್ತಾರೆ ಅಲ್ವಾ? ಸೊ ಅಲ್ಲಿಂದ ಅವ್ರಿಗೆ ಹದ್ನಾಲ್ಕು ವರ್ಷ ತುಂಬಾವರೆಗೂ ಕೂಡ ಅವ್ರಿಗೆ ಫ್ರೀ ಎಜುಕೇಶನ್ ಇರುತ್ತೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಓಕೆನಾ? ಫಾರ್ ಎಕ್ಸಾಂಪಲ್, ನೀವು ಟೌನ್ ಅಲ್ಲಿ ಇರ್ತೀರಾ ಅಂದ್ರೆ ಒಂದು ಏರಿಯಾದಲ್ಲಿ ಒಂದು ಹತ್ತಾದ್ರೂ ಸ್ಕೂಲ್ ಇರುತ್ತೆ ಅಲ್ವಾ? ಇರ್ಬೋದು, ಓಕೆನಾ? ಆ ರೀತಿ ಈಗ ಆ, ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀರಾ ಅನ್ಕೊಳ್ಳಿ, ಹಳ್ಳಿ ಸೈಡ್ ನಲ್ಲಿ, ಅವ್ರುಗಳಿಗೂ ಅಷ್ಟೇ. ನಿಮ್ಮ ಹಳ್ಳಿನಲ್ಲಿ ಇಲ್ಲದೆ ಇರ್ಬೋದು, ಸುತ್ತಮುತ್ತ ಆ, ಯಾವ್ದಾದ್ರು ಈಗ ಟೌನ್ ಇರ್ತವೆ ಅಲ್ವಾ? ನಿಮ್ಮ ಹೋಬಳಿ ಆಗಿರ್ಬೋದು ಅಥವಾ ತಾಲೂಕ್ ಆಗಿರ್ಬೋದು. ಸೊ ಅಲ್ಲೂ ಕೂಡ ಪ್ರೈವೇಟ್ ಸ್ಕೂಲ್ಗಳು ಇರ್ತವೆ ಅಲ್ವಾ? ಸೊ ಅಲ್ಲಿ ಕೂಡ ಆರ್ ಟಿ ಅಂತ ಇರುತ್ತೆ. ನೀವು ಅಪ್ಲಿಕೇಶನ್ ಹಾಕೋದಾಕಿ ಹಾಕಿ ಆದ್ಮೇಲೆ ಸೆಲೆಕ್ಟ್ ಆದಾಗ ಇಂಥ ಸ್ಕೂಲ್ ಅಂತ ಹೇಳ್ಬಿಟ್ಟು ಅವರೇ ಹೇಳ್ತಾರೆ. ಅಂತ ಸ್ಕೂಲಿಗೆ ಹೋಗಿ ನೀವು ಆರಾಮ್ಸೆ ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲ್ ಅಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿಸ್ಬೋದು, ಓಕೆನಾ? ಅಂಡ್ ಇದಕ್ಕೆ ಯಾವುದೇ ರೀತಿಯ ಎಕ್ಸಾಮ್ ಇರೋದಿಲ್ಲ. ಜಸ್ಟ್ ಅಪ್ಲಿಕೇಶನ್ ಹಾಕಿ ಅಪ್ಲಿಕೇಶನ್ ಅಲ್ಲಿ ಸೆಲೆಕ್ಟ್ ಆದ್ರೆ ಮುಗೀತು. ಸೊ ನಿಮ್ದು ಒಂಥರ ಅದೃಷ್ಟ, ಲಕ್ ಇರೋರು ಸೆಲೆಕ್ಟ್ ಆಗ್ತಾರೆ. ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಮಗು ಒಂದನೇ ತರಗತಿ ಹೋಗೋರು ಯಾರು ಇದ್ದೀರಾ ಅಂತ ಹೇಳಿದ್ರೆ ಸೇರ್ಸಿ, ಓಕೆನಾ? ಒಂದು ವರ್ಷಕ್ಕೆ ಮಿನಿಮಮ್ ಅಂತ ಅಂದ್ರೂ ಒಂದು ಐವತ್ ಸಾವಿರನಾದ್ರೂ ಬೇಕು. ಮಿನಿಮಮ್ ಹೇಳ್ತಾ ಇರೋದು ನಾನು, ಮ್ಯಾಕ್ಸಿಮಮ್ ಲಕ್ಷಾಂತರ ರೂಪಾಯಿ ಬೇಕು ಒಂದನೇ ಕ್ಲಾಸ್ ಓದಿಸ್ತೀವಿ ಅಂತ ಅಂದ್ರೇನೆ. ಸೊ ಟೌನ್ ಅಲ್ಲಿ ಓದಿಸ್ತೀವಿ ಅಂತ ಅಂದ್ರಂತೂ ಒಂದ್ ಎಂಬತ್ತರಿಂದ ಒಂದ್ ಲಕ್ಷ ಬೇಕೇ ಬೇಕು ಅವ ಅಂತ ಹೇಳಿದ್ರೆ, ಒಂದನೇ ತರಗತಿ ಆಗಿರ್ಬೋದು, L K G, U K G ಎಲ್ಲದಕ್ಕೂ ನಿಮಗೆ ಗೊತ್ತೇ ಇರುತ್ತೆ ಇವತ್ತು ಎಷ್ಟು ಖರ್ಚಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಆರ್ ಟಿ ಮುಖಾಂತರ ನಿಮ್ಮ ಮಕ್ಕಳು ಸೆಲೆಕ್ಟ್ ಆದ್ರೆ ಅಂತೂ ಫ್ರೀ ಆಗಿ ಎಜುಕೇಶನ್ ಮಾಡಿಸ್ಬೋದು. ಸೊ.